ಅಲ್ಲಿ ತನಕ ಎಲ್ಲಾರಿಗೂ ಗೊತ್ತಿದ್ದ ಮಾತದ.
ಗುರುತಾದ್ರಿ ಗೌಡ್ರ.
ನಾವ್ ಎದಕ್ ಬಿಟ್ಟು ಮತ್ತೊಂದ್ ಯಾರ್ರೆ ಒಂದ್ ಕತಿ ಗಿತಿ ಹೇಳ್ತಾರೆ ಮಾಸ್ತರ್ ಅಂತ ಅವ್ರ ಮೇಲೆ ಬಿಡಾನ.
ಹಾ ಹಾ.
ಅದೇ ಹೇಳಿ ಕೇಸಿದ್ರ ನನಗ್ ಹಿಂಗ್ ಗೊತ್ತ ಹಿಂಗ್ ಮೈ ಬಿಟ್ಟಿದ್ರು.
ಹೌದಾ?
ಕಾಶಿ ಒಳಗಿನ ಲಿಂಗೇಪ್ಪ ನೀ ನಮ್ಮ ಪಾಲಿಗೆ ಅಂತ ಹಿಂಗ್ ಹೇಳಿದ್ರು.
ಹೌದ್ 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 ಹೌದು.
ಹಂಗಲ್ಲದ ಲೆಕ್ಕ.
ಹೆಂಗಾದ್ರಿ ಈ ಸರ?
ಯಾವಾಗ ಮಲ್ಲಿ ಮಂಟೂರು ಭೂಮಿ ಒಳಗ ಕ್ವಾಣೇಶ್ವರ ದೈತ ಮಲಯೇರಿ ಮೆರಿತಿದ್ದ.
ಮದ ಏರಿ ಮರಿತಿದ್ದ.
ಜನ ದನಕ ಕಾಳಗ ಮಾಡ್ತಿದ್ದ.
ಹೌದಾ?
ಆ ಎಳೆಗ ಅವತಾರ ಸಿದ್ಧ ಬೀರ ದೇವರ ನಾಗರ ಮರ ನಾಗಟಾಣದೊಳಗೆ ನಾಗರ ಮರ ಏರಿ ನಾಡ ಮೇಗಿನ ಹೊಲವ ನೋಡ್ದ.
ಹಾ ಹಾ. ಹೌದಾ?
ಹೊಲವ ನೋಡದ ಹೊತ್ತನೊಳಗ ಒಂದ ದಿಕ್ಕ ಸಿಂಹಾಳ ಬಿದ್ದಿತ್ತು ಕಾರಣ ಕತ್
ಹಾ ಹಾ. ಕತ್ತಲು ಬಿದ್ದಿತ್ತು.
ಆ ಹೊತ್ತನೊಳಗ ಅವತಾರ ಸಿದ್ಧ ವೀರದೇವರ ಕೋಣೇಶ್ವರ ದೈತ ನನ್ನ ಮರದಾನ ಮಾಡ್ಬೇಕಾದ್ರ
ಮರ್ದನ ಮಾಡ್ಬೇಕಾದ್ರ
ಶಸ್ತ್ರಗಳು ಬೇಕಾಗಿ.
ಹೌದು ಹೌದು.
ಶಸ್ತ್ರ ಹ್ಯಾಂಗ ಮಾಡೋದು ಅಂತ ಹೇಳಿ ಮುಂಗಿ ಪಟ್ಟಣದ ಅರಸ ಕೇಸು ರಾಜನ ಬಲ್ಲಿ ಹೋದ.
ಹಾ ಹಾ. ಹೋದಾಗ
ಆ ಕೇಸು ರಾಜಾಗ ಹಿರಿಬ್ಯಾನಿ ಒಡೆದಿತ್ತು
ಹಿರಿಬ್ಯಾನಿ ಹೊಡೆದಿತ್ತು
ಮಹಾರಾಜ ಹತ್ತಿತ್ತು ಕೇಸು ರಾಜಾಗ ಹೋಜಿವ ಬಾಜಿವ ಅಂತೇಳಿ ನೆರಳಾಡ್ತಿದ್ದ ಆ ಅವತಾರ ಸಿದ್ಧ ಬೀರದೇವರ ಮಹಿಮಾ ಪುರುಷ
ಅಡ್ಯಾ! ಹೌದು ಹೌದು. ಏನ್ ಮಾಡಿದ್ರಿಪ್ಪ?
ಜಗತ್ತದ ಮಾಲೀಕ ಬೀರದೇವರ
ಬೀರದೇವ್ರ.
ನಮ್ಮ ಅಪ್ಪನ ಅವತಾರ ಪರಮಾತ್ಮನ ಅವತಾರ ಬೀರಪ್ಪ.
ಹೌದ್ ಹೌದ್ ಹೌದಲ್ರಿ ಸರ್.
ಬೀರನು ನೀನೆ ಬೀರನು ನೀನೆ.
ಹೌದಾ?
ಆಳೆಗ ಬೀರದೇವರು ಹೋಗಿ ಕೇಸಿಂದ್ರ ಆ ನೆರಳಾಡ್ತಿರ್ತಕ್ಕಂತ ಕೇಸುರಾಜನ ಮೈ ಮ್ಯಾಲ ತನ್ನ ಹಸ್ತ ಎಳೆದ ಭಂಡಾರ ಹೊಡೆದ ಹಸ್ತ ಎಳೆದ ಹೊತ್ತನೊಳಗ ಶಿವ ಶಿವ ಎನ್ನುತ್ತ ಎದ್ದ ಕೂತ ಕೇಸು.
ಹಾ ಹಾ. ಹೌದಾ?
ರೋಗ ನಿವಾರಣೆ ಆಯ್ತು.
ಅಲ್ಲಿ ನೋವು
ಮಹಾರೋಗ ನಿವಾರಣೆ ಆಯ್ತು.
ಹೌದಾ?
ಈ ಕುತ್ತದೊಳಗಿಂದ ಕಡೆಯಾಕಾದನ ಕೇಸುರಾಜ ಅಂತೇಳಿ ಕೇಸುರಾಜ ಬೀರದೇವರ ಮುಂದ ಬೀರದೇವರ ಪಾದಿಗೆ ಸಾಗರ ಧೋತ್ರ ರಾಶಿ ಬಿದ್ದ.
ಹಾ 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 ಹಾ.
ಯಪ್ಪ ಈ ಜಡ್ಡದೊಳಗೆ ನಾವು ಉಳಿತಿತ್ಲ ನಿನ್ ಹಸ್ತದಿಂದ ನಾ ಉಳಿದೇನಿ.
ಉಳ್ದಿನಿ.
ನಿನ್ ಹಸ್ತದಿಂದ ನಾ ಉಳಿದೀನಿ. ಏನ್ ಬೇಕಂದ ಹತ್ತನೊಳಗ ಆಗ ಬೀರದೇವ್ರ ಹೇಳ್ಯಾನ.
ಏನ್ ಹೇಳನ್ರಿ ಗೌಡ್ರ?
ಕ್ವಾಣೇಶ್ವರ ಮದ ಏರಿ ಮೆರ್ಲಿಗತನ ಆತ ನನ್ನ ಮರದಾನ ಮಾಡ್ಬೇಕಾಗ್ಯದ, ಶಸ್ತ್ರಗಳು ಬೇಕಾಗ್ಯಾವ, ಮೂರು ಶಸ್ತ್ರ ತೆಗೆದುಕೊಡುವಂತ
ಆಯುಧ ಬೇಕು ಹೌದಾ?
ಅವಾಗ ಏನಾಯ್ತ್ರಿಪ್ಪ?
ಆಳೆಗ ಆಗಲಿ ಕೊಡ್ತೀನಿ ಅಂತ ಹೇಳ್ದ ಮಾತು ಕೊಟ್ಟ. ಮಾತು ಕೊಟ್ಟ ಬಳಕ ಹ್ಯಾಂಗ ಮಾಡೋದು ಅಂತ ಕೇಳ್ದ. ಹ್ಯಾಂಗ ಮಾಡೋದು ಅಂದ ಹೊತ್ತನೊಳಗ ಆಳೆಗ ಬೀರದೇವ್ರು ಹೇಳ್ತಾನೆ ಕೇಸುರಾಜ.
ಏನಂತ ಹೇಳಿದ್ರಿಪ್ಪ ಬೀರದೇವ್ರ?
ಮೂರು ಸೀಮೆ ಕೂಡಿರಬೇಕು, ಉಕ್ಕಿನ ಕುಲಿಗೆ ಹೂಡಿರಬೇಕು.
ಅಡ್ಯಾ! ಹೌದು.
ಆ ಕಂಬಾರ ನಿಕ್ಕ ದಿಗಂಬರಾಗಿ ಶಸ್ತ್ರಗಳ ತಯಾರು ಮಾಡಬೇಕು.
ತಯಾರು ಮಾಡಬೇಕು.
ಆ ಶಸ್ತ್ರಗಳ ತಯಾರು ಮಾಡ್ಬೇಕಾದ್ರೆ ಪಂಚ ಧಾತುಗಳದ ಸಾಮಗ್ರ ಬೇಕು.
ಹೌದು.
ಒಂದ ಸೇರ ಬೆಳ್ಳಿ, ಒಂದ ಸೇರ ಬಂಗಾರ, ತಾಮ್ರ, ಕಂಚ, ಕೆಪ್ಪನ, ಉಕ್ಕ.
ಹೌದು.
ಪಂಚಧಾತುಗಳನ್ನು ಕೂಡಿಸಿ ಕೇಸಿದ್ರೆ ಎಲ್ಲ ಕುಲಿಮೆ ಒಳಗೆ ಹಾಕಿ ಕಾಸ್ತಿದ ಕಾವು ಹಾಕದ.
ಹಾ ಹಾ.
ಒಂದ್ ಹೊಡೆದ, ಎರಡು ಹೊಡೆದ, ಎರಡು ಹುಸಿ ಹೋಗಿ.
ಹೌದು.
ಮೂರನೇ ಕಾವು ಒಂದು ಉಳಿತು.
ಹಡು.
ಐತಾರ ಅಮಾವಾಸ್ಯೆ ರಾತ್ರಿ ಇತ್ತು.
ಹಾ ಹಾ ಹಾ.
ಆ ಏಳಾಗ ಬಪ್ಪಣ್ಣ ಏನು ವಿಚಾರ ಮಾಡ್ದ?
ಯಾರು ಮಾಡಿದ್ರಿಪ್ಪ?
ಈ ಶಸ್ತ್ರ ತಯಾರಾಗಬೇಕಾದ್ರೆ ಜೀವ ಧ್ಯಾ- ಇದು ಜೀವ ತ್ಯಾಗ ತ್ಯಾಗ ಮಾಡ್ಬೇಕಾಗಿದೆ.
ಹೌದು ಹೌದು.
ಅಂದಾಕ ಬಪ್ಪಣ್ಣ ಹೇಳ್ತಾನ, ಈ ಶಸ್ತ್ರ ತಯಾರಾಗಬೇಕಾದ್ರೆ ಇಲ್ಲಿ ನಾ ಔತಿ ಹೋಗ್ತೀನಿ.
ಹೌದು.
ನಾ ಔತಿ ಹೋಗ್ತೀನಿ, ಮುಂದೆ ಬಾರಾತ್ರಿಗೆ ಛತ್ತೀಸ್ ಮೂವತ್ತಾರು ಮೂವ ಮೂರ ಪಟ್ಟದ ಮೇಲೆ.
ಹೌದು ಹೌದು ಮೂರು ಪಟ್ಟದ ಮೇಲ.
ಮೂವತ್ತಾರು
ಬಿಲ್ವಾಡಪುರದ ಅರಸು ತುಕ್ಕಾಪುರ ತಾಯಿ ಅಮೃತಬಾಯಿ ಉದುರಲ್ಲಿ ಜನಿಸಿ ಬರ್ತೀನಿ ಮಾಳಿಂಗರಾಯ ಅಂತ ಹೇಳಿ ದೋಣಿ ಹಕ್ಕೆರೆ ಕೆರೆಯಾಗ
ಗುರುವಿನ ಕೊಡ
ನನ್ನ ನಿನ್ನ ಭೆಟ್ಟೆ ಅಂತ ಹೇಳಿ ಕೈ ಮೇಲೆ ಕೈ ಹಾಕಿ ಭಾಷೆ ಕೊಟ್ಟು ಕುಲಿಮೆ ಒಳಗೆ ಜಿಗದ ಆಹುತಿ ಆದ.
ಹೌದು.
ಜೇವ ದೇವರಿಗೆ ಬಪ್ಪಣ ಆಹುತಿ ಆದ.
ಹೌದು.
ಆಹುತಿ ಆದ ಹೊತ್ತನೊಳಗ ಆ ಶಸ್ತ್ರಗಳ ತಯಾರಾದು. ಆ ಶಸ್ತ್ರ ತಯಾರಾಗಬೇಕಾದ್ರೆ ಆ ಶಸ್ತ್ರದ ಮೇಲೆ ಕಾಶಿ ಲಿಂಗ ಅನ್ನೋದು ಆಕಾರ ಹೊಂಟದ.
ಹೌದು.
ಹೌದಾ ಹುಲಿ
ಆ ಶಸ್ತ್ರ ಮೇಲೆ ಕಾಶಿಲಿಂಗದ ಆಕಾರ ಹೊಂಟದ ಅಂತೇಳಿನೇ ಬೀರದೇವರಿಗೆ ಕಾಶಿಲಿಂಗ ಬೀರದೇವರ ಅಂತ ಹೇಳಿ ಪ್ರಖ್ಯಾತಿಗೆ ಬಂದ.
ಹೌದು ಹೌದು ಹೌದು. ಹಿಂಗ ಮಾತಾಡ್ಬೇಕು ವಿಷಯ ಮಾತಾಡಿದ್ರ.
ಇದು ಏನಾರ ಹೇಳ್ತೈತಿ ನಾ ಬಿಡುನ ಬೀರದೇವ್ರಿಗೆ ಅಂದಾರ. ಬೀರದೇವ್ರ ಎಲ್ಲರಿಗೂ ಗೊತ್ತಿದ್ದದ ರೀ ಸರ್ ಅವ್ರ.
ಎಲ್ಲಿದ್ದೀರಿ ನೀವು ಇನ್ನ?
ಹೌದು, ಬೀರದೇವರಿಗೆ ಕಾಶಿಲಿಂಗ ಅಂದಾರ.
ಹೌದು.
ಅದಕ್ಕೆ ತಪ್ಪು ಅನ್ನೋದಿಲ್ಲ ನಮಗಿಂತ ಏನಾರ ಬೇರೆ ಹೇಳೋರ ಅಂತ ಹೇಳಿ ನೀವು ಬಿಟ್ಟು ಆಡ್ಸೇವು ಆಡಾದ ಗಿರೇಕಿದು.
ಅನ್ನೋದಲ್ಲ ನಾವು. ಆಡು ಗಿರಕಿ ಅಲ್ಲ.
ಹಾಂ ಕಟ್ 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 ಅದು
ಹಂಗ ಇದು ಕಾಡು ಗಿರೇಕದ.
ಹೌದು ಹೌದು.
ಊರ್ದೆ ಒಂಬತ್ತಾರು ಹನ್ನೆರಡನೇ ಶತಮಾನ ಅಣ್ಣಬಸವಣ್ಣವರು ಅವರು ಅಕ್ಕ ಮಹಾದೇವಿ ವಚನ ಹೇಳಿ ಹೇಳಿನೇ ಸೋತ್ರ ಅವ್ರು.
ಹೌದು ಹೌದು.
ಮತ್ತೊಂದು ಮಾತಂದ್ರ ಅವ್ರು ಒಂದ್ ಮಾತು ಹೇಳಿ ಕಿಸಿನ್ ಖಾಲಿ ಹಾಡೋದ.
ಏನ್ ಹಾಡ್ದದ್ರಿ?
ನಮ್ಮ್ಯಾಲ ಗೌಡಿಕೆ ಮಾಡ್ತಾನ ಗೌಡ, ನಮ್ಮ್ಯಾಲ ಗೌಡಿಕೆ. ಹೌದು ಮತ್ತ.
ರಾಜರ್ ಗೌಡ್ರ ಅಂದ್ರ ಗೌಡಿಕಿನೇ
ಓ ಹಿರಿಯರ, ನೀವು ಕೂತ್ ತೂಕ ಮಾಡ್ರಿ, ನೀವು ಹೇಳಿದ ಮಾತ.
ಹಾ.
ಗೌಡ ಗೌಡಿಕೆ ಮಾಡ್ತಾನಂದ್ರ ಮ ಮಾಡ್ಬೇಕಲ್ರಿ.
ಹಾ ಹಾ ಹಾ.
ನಾ ಗೌಡ ಅದೀನಿ.
ಹಾ ಹಾ.
ನಾ ಗೌಡ ಅದೀನಿ. ಮಾ ಚಿಕ್ಕೇನ್ ಮಾತಾಡ ಮಾಸ್ತರ ನೋಡ್ರಿ, ಅವ್- ಅವ್ರು ವಾಲಿಕರ್ ಅದ.
ಹೌದಾ?
ವಾಲಿಕರ ಮೇಲೆ ಗೌಡನ್ ದಬ್ಬಾಳಿಕೆ ನಡೀತದ ಇಲ್ಲಿಟ್ಟ ಹೇಳ್ರಿ.
ನಡೀದೆಲ್ಲ ಗೌಡ್ರ ಡಬ್ಬಾಳಿಕಿ.
ವಾಲಿಕರ ಮೇಲೆ ಗೌಡನ್ ದಬ್ಬಾಳಿಕೆ ನಡೀತದೋ ಇಲ್ಲ?
ನಡಿದೆ ನಡಿದೆ.
ಮ ನಡೀತದ. ಮ ಅಟ್ಯಾಕ್ ಮನ್ಸಿಗೆ ಹತ್ವತ್ ನನ್ ಮ್ಯಾಲ ಗೌಡಿಕೆ ಮಾಡ್ತಿ, ನನ್ ಮ್ಯಾಲ ಗೌಡಿಕೆ ಮಾಡ್ತಿ ಅಂದ್ರ
ಹಾ.
ಏ ಗಬ್ರು, ಗೌಡ ಕುದುರೆ ಮ್ಯಾಲ ತಿರುಗಿದ್ರ ನೀನ್ ನಡೀತ ಬೆನ್ ಹತ್ತಬೇಕಾಗ್ಯದ.
ಅಡ್ಯಾ!
ಇವತ್ತ ಧನ್ಯಾಳ ಊರಾಗ ಕುದುರೆ ಯಾರು ಕೂತಿನ ಹಾ ನಿನ್ ನಡ್ಸ್ಕೋತ್ಯಾಕ ಅಂಬಾಗ ಹಾಕ್ಸೋತರ್ತೀನಿ ಒಯ್ತೀನಿ ನಾನ್ ನಿನ್ ಗೌರ್ ತನಕ
ಅಡ್ಯಾ! ಹೌದು
ಇರ್ಲಿ ಬಹಳಷ್ಟು ಮಾತು ಹೇಳುದಿಲ್ಲ ಯಥಾ
ಇಲ್ಲ ಇಲ್ಲ
ನಡೀನಿ ಮನೆಗೆ.
ಪ್ರಕಾರ ಸತ್ಯ ಸುಂದರ ಚಾಲ್ ಹಾಡಿ ನಮ್ ಸರ್ಜೋಡಿ ಬೈಕಲಾತ್ರಿ ಪಾಳೆ ಹೊಕ್ಕದ ಬಿಟ್ಟು ವಿಷಯ ಯಾಕೆ ಖಾಲಿನ ಹಾಡೋದು.
ಹಾಡಿ ಹಾ ಹಾ ಹಾ.
ಏ ಬ್ಯಾಡ್ರಿ.